ಶಿಡ್ಲಘಟ್ಟ ನಗರಸಭೆ ನಿವಾಸಿಗಳಿಂದ ಮುತ್ತಿಗೆ, ಹದಿನೆಂಟು, ಇಪ್ಪತ್ತೈದು, ಇಪ್ಪತ್ತಾರನೇ ವಾರ್ಡ್ಗಳ ಸಮಸ್ಯೆಗಳ ವಿರುದ್ಧ ತೀವ್ರ ಆಕ್ರೋಶ. ಶಿಡ್ಲಘಟ್ಟ ನಗರಸಭೆ ನಿರ್ಲಕ್ಷ್ಯಕ್ಕೆ ಆಕ್ರೋಶಗೊಂಡ ಹದಿನೆಂಟು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಾರ್ಡ್ಗಳ ನಿವಾಸಿಗಳು ಮತ್ತು ಸಾರ್ವಜನಿಕರು ಸೋಮವಾರ ಶಿಡ್ಲಘಟ್ಟ ನಗರಸಭೆಗೆ ಮುತ್ತಿಗೆ ಹಾಕಿ ತಮ್ಮ ಸಮಸ್ಯೆಗಳ ಬಗ್ಗೆ ಪ್ರಬಲವಾಗಿ ಆಕ್ಷೇಪ ವ್ಯಕ್ತಪಡಿಸಿದರು. ಬಳಿಕ ನಗರಸಭೆ ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿ ಹಾಗೂ ಪ್ರಭಾರ ಪೌರಾಯುಕ್ತ ಮೋಹನ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ನಂತರ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ವಾರ್ಡ್ ನಂಬರ್ ಹದಿನೆಂಟಕ್ಕೆ ತೆರಳಿ ಅಲ್ಲಿನ ಪರಿಸ್ಥಿತಿಯನ್ನು ಸ್ಥಳದಲ್ಲೇ ಪರಿಶೀಲನೆ ನಡೆಸಿದರು. ಈ ವೇಳೆ ಸಾರ್ವಜನಿಕರು ತಮ್ಮ ಬಳಿ ಇರುವ ನೂರಾರು ಸಮಸ್ಯೆಗಳನ್ನು ಒತ್ತಾಯದಿಂದ ತಿಳಿಸಿದರು. ಅಲ್ಲಿನ ನಿವಾಸಿಗಳು ನಗರಸಭೆ ಸದಸ್ಯ ಶಬೀರ್ ವಿರುದ್ಧ ಗಂಭೀರ ಆರೋಪ ಹೊರಡಿಸಿದರು. ವಾರ್ಡ್ನ ನಗರಸಭೆ ಸದಸ್ಯ ಶಬೀರ್ ಅವರು ಸ್ವತಃ ವಾಟರ್ ಮ್ಯಾನ್ ಕೆಲಸ ಮಾಡಿಕೊಂಡು ನೀರಿನ ವಿತರಣೆಯಲ್ಲಿ ಭೇದ ಭಾವ ತೋರುತ್ತಿದ್ದಾರೆ. ಅವರಿಗೆ ಇಚ್ಛೆಯಾದ ಮನೆಗಳಿಗೆ ಮಾತ್ರ ನೀರು ಬಿಡಲಾಗುತ್ತಿದೆ ಎಂಬ ದೂರನ್ನು ನೇರವಾಗಿ ಅಧಿಕಾರಿಗಳ ಎದುರು ಮಂಡಿಸಲಾಯಿತು. ಇನ್ನು ರಸ್ತೆಗಳ ದುಸ್ಥಿತಿ, ಬಿ ಖಾತೆಗಾಗಿ ಸಲ್ಲಿಸಿದ ಅರ್ಜಿಗಳು ಕಾಣೆಯಾಗಿರುವ ಕುರಿತು ಜನತೆ ಅಸಮಾಧಾನ ವ್ಯಕ್ತಪಡಿಸಿದರು. ಅಧಿಕಾರಿಗಳನ್ನು ಕೇಳಿಕೊಳ್ಳದೆ ನಾವು ಬಿ ಖಾತೆ ಮಾಡಿಕೊಳ್ಳಲಾಗದಂತಾಗಿದೆ. ಕೆಲವರು ತಮ್ಮ ಅಧಿಕಾರದ ಬಳಕೆ ಮೂಲಕ ನಮ್ಮ ಅರ್ಜಿಗಳನ್ನು ಮಾಯ ಮಾಡಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಗಂಭೀರವಾಗಿ ಆರೋಪಿಸಿದರು. ಈ ಕುರಿತು ಸ್ಪಷ್ಟನೆ ನೀಡಿದ ಪೌರಾಯುಕ್ತ ಮೋಹನ್ ಕುಮಾರ್ ಅವರು, ಸಾರ್ವಜನಿಕರು ಅರ್ಜಿ ಸಲ್ಲಿಸಿ ಕಂದಾಯ ಹಾಗೂ ಡೆವಲಪ್ಮೆಂಟ್ ಚಾರ್ಜ್ ಪಾವತಿಸಿದರೆ ಸಾಕು, ಯಾರಿಗೂ ಹಣ ನೀಡುವ ಅಗತ್ಯವಿಲ್ಲ. ಅರ್ಜಿ ಪ್ರಕ್ರಿಯೆ ಸರಳ ಹಾಗೂ ನಿಖರವಾಗಿದೆ ಎಂದು ತಿಳಿಸಿದರು. ಇನ್ನು ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿ ಅವರು ಈ ಕುರಿತು ಶಾಸಕರ ಗಮನಕ್ಕೆ ತಂದು ಶೀಘ್ರದಲ್ಲೇ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ನಗರಸಭೆ ಸದಸ್ಯ ಮಂಜುನಾಥ್ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಬೋರ್ವೆಲ್ಗಳಿಂದ ತೆಗೆದ ಪೈಪುಗಳು ಮತ್ತು ಕೇಬಲ್ ವೈರುಗಳನ್ನು ಮಾರಾಟ ಮಾಡಲಾಗಿದೆ ಎಂಬ ಆರೋಪವೂ ಸಹ ಈ ಸಂದರ್ಭದಲ್ಲಿ ಕೇಳಿಬಂತು.
ಆ ಏಳು ಬೋರ್ಗಳು ನಡೀತಾ ಇದೆ ಸರ್ ನೀರು.
ಯಾಕೆ ನೀರು ಪೂರೈಕೆ ಆಗ್ತಾ ಇಲ್ಲ ನಗರಸಭೆ?
ಆ ನೀರೆಲ್ಲ ಎಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ ಇವರು?
ದಯವಿಟ್ಟು ಮನೆ ನಾವು ಹೇಳ್ತಾ ಇದ್ದೀವಿ, ಇಷ್ಟು ಬೋರ್ಗಳು ಇದೆ ಹದಿನೆಂಟು ವಾರ್ಡಲ್ಲಿ, ಗೊತ್ತಿಲ್ಲ ಯಾರು ಆರ್ಡರ್.
ನಗರಸಭೆ ಇರಿ ಅಣ್ಣ, ಅಣ್ಣ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ.
कौन छोड़ता सो पानी?
कौन छोड़ता सो पानी? कौन छोड़ता सो?
ಶಬ್ಬೀರ್ ಇದ್ನ
वाटर मैन नहीं है।
वाटर मैन नहीं है यहाँ, कहाँ है? उसकी एरिया को नहीं छोड़ लेता सो यहाँ नहीं है ना।
ಅವನೇ ಬಿಡೋದು, ಶಬ್ಬೀರೇ ಬಿಡೋದು ನೀರು, ಬೇರೆ ಅವ್ನು ಬಿಡ್ತಾ ಇಲ್ಲ.
हाँ,
ಯಾರು ಬಿಡೋದು ನೀರು ನಿಮ್ಗೆ? ಯಾರು ಬಿಡೋದು?
ಯಾರು ಬಿಡ್ತಾ ಇದ್ದಾರೆ?
ಯಾರು ಬಿಡ್ತಾರೆ? ಇಲ್ಲಿ ಇಲ್ಲಲ್ಲ, ಬೇರೆ ಕಡೆ ಎಲ್ಲ ಅಲ್ಲಿ ಅವರು ಬಿಡ್ತದೆ.
ಬರ್ತಾ ಇದೆ ನೀರು, ಮತ್ತೆ ಎಲ್ಲಿ ಹೋಗ್ತಾ ಇದೆ ನೀರು? ಅವ್ರು
ಅದೇ ಅದೇ ನೀರು ನಮ್ಗೆ ಎಲ್ಲಿ ಹೋಗ್ತಾ ಇದೆ ನೀರು?
ಅದೇ
ನಮ್ಗೆ ನೀರೇ ಇಲ್ಲ ಹದಿನೆಂಟನೇ ವಾರ್ಡ್ನಲ್ಲಿ.
ಪೈಪ್ ಲೈನ್ ಹೋಗೋದು, ಪೈಪ್ ಅಂದಿಲ್ಲ ಹೋಗೋ ಬೋಲೆ ಕ್ಯಾ ಕರ್ನಾ ಸೋ.
ಪೈಪ್ ಇಲ್ಲಿದ್ರೆ ನೀರು ಎಲ್ಲಿಂದ ಬರ್ತದೆ ನಮ್ಗೆ?
ಹಾ.
Pipe line ಇಲ್ಲ ಇಲ್ಲಿ.
ವಾಲ್ಮೆನ್ಸಿಗೆ ಹಾಕೋದು.
ಕರೆಂಟ್ ಇದೆ ಸರ್, ಪೈಪ್ ಲೈನ್ ಇಲ್ಲ ಅಲ್ಲ ಇಲ್ಲಿ.
ವಾಟರ್ ಮ್ಯಾನ್ ರೆಡಿ ಆಗಲಿ.
ವಾಟರ್ ಮ್ಯಾನ್ ಮುಂದೆ.
ಆಮೇಲೆ ಒಂದೊಂದು ಸ್ಟೆಪ್ ತಗೊಂಡು.
ಸರ್, ಪ್ರಾವಿಷನ್ ಇದೆಯಾ ಅದು?
ಇದಾರಲ್ಲ, ವಾಟರ್ ಮ್ಯಾನ್ಸ್ ಇದಾರೆ.
ಅಲ್ಲಲ್ಲ, ಈಗ ನಗರಸಭೆ ಸದಸ್ಯರೇ ಬಿಡ್ಬೋದು ಅಂತ ಏನು ಪ್ರಾವಿಷನ್ ಇದೆಯಾ ಅಂತ. ಮತ್ತೆ
ಅದಕ್ಕೆ ಹೊಣೆ ಯಾರು ಸರ್?
ಮತ್ತೆ
ಅದಕ್ಕೆ ಇದು ಇಲ್ವಂದ್ರೆ, ಕಾನೂನು ಇಲ್ವಂದ್ರೆ ಅದಕ್ಕೆ ಹೊಣೆ ಯಾರು? ಈ ಬೆಳೆಗೆ ಅಲ್ಲ ಸರ್, ಅದಕ್ಕೆ ಹೊಣೆ ಯಾರು ನೀವು ಹೇಳಿ.
ನಾವು ವಾಟರ್ ಮ್ಯಾನ್ಸ್ಗೆ ಡಿವೈಡ್ ಮಾಡಿರ್ತೀವಿ.
ಮಾಡಿರ್ತೀವಿ.
ಒಂದೊಂದು ವಾರ್ಡ್ಗೆ ಒಬ್ಬೊಬ್ರು, ಏನೋ ವಾರ್ಡ್ಗೆ ಅಂದ್ರೆ ಒಂದು ಐದಾರು ವಾರ್ಡ್ಗೋ ಅಥವಾ ಏಳೆಂಟು ವಾರ್ಡ್ಗೋ ನಾವು ಕೊಟ್ಟಿರ್ತೀವಿ. ಅವ್- ಅದು ಅವ್ರ ಜವಾಬ್ದಾರಿ. ಈಗ ವಾಟರ್ ಮ್ಯಾನ್ ಇಲ್ಲೇ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಎ ಡಬಲ್ ಇದ್ದಾರೆ. ಅವ್ರಿಗೆ ಈಗ ಗಮನಕ್ಕೆ ಬಂದಿದೆ. ಅದಕ್ಕೆ ನಮ್ಮ ಏನು ಸೂಪರ್ವೈಸರ್ಗೆ, ಇಂಜಿನಿಯರ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಯಾರಿದ್ದಾರೆ ವಾಟರ್ ಮ್ಯಾನ್ ಅವರು, ಅವ್ರ ಕರ್ತವ್ಯ ಏನಿದೆ ಇಲ್ಲಿ ಈ ವಾರ್ಡಲ್ಲಿ
ಪಾಲನೆ ಮಾಡಲೇಬೇಕು, ಶಿಷ್ಟಾಚಾರ ಮಾಡ್ಲೇಬೇಕು.
ಅದು ಮಾಡೋಣ. ಇವ್ರ ಬೋರಲ್ಲಿ ಎರಡು ಸಾವಿರ ನೀರು ಬರ್ತದಂತೆ. ಆ, ಈ ಲೈನ್ ಈ ಬೀದಿಗೆ ಮಾತ್ರ ಬಿಡಲಿ ನಾಲ್ಕು ಗಂಟೆ ಟೈಮ್. ಈ ಬೀದಿಗೆ ಇಲ್ಲಿ ಪ್ರಾಬ್ಲಮ್ ಏನಿದೆ ಅವ್ರಿಗೆ ಡೈಲಿ ನಾಲ್ಕು ಗಂಟೆ ಟೈಮ್ ಇಲ್ಲಿ ನಾವು ಕರೆಂಟ್ ಬಿಲ್ ಕಟ್ಕೊಂಡು ಹೋಗೋಣ. ನಾವು ಪೈಪ್ ಬೇಕಾದ್ರೆ ಟ್ಯಾಕ್ಸ್ ಕೊಡ್ತೀವಿ ನಾವು.
ಆ ಏಳು ಬೋರ್ಗಳು
ಯಾಕೆ ನೀರು ಪೂರೈಕೆ ಆಗ್ತಾ ಇಲ್ಲ ನಗರಸಭೆ?
ಆ ನೀರೆಲ್ಲ ಎಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ ಇವರು?
ದಯವಿಟ್ಟು ಮನೆ ನಾವು ಹೇಳ್ತಾ ಇದ್ದೀವಿ, ಇಷ್ಟು ಬೋರ್ಗಳು ಇದೆ ಹದಿನೆಂಟು ವಾರ್ಡ್ ಗೊತ್ತಿಲ್ಲ ಯಾರು ನಗರಸಭೆ.
ಅಣ್ಣ, ಅಣ್ಣ, ಇರಿ ಒಂದು ನಿಮಿಷ, ಒಂದು ನಿಮಿಷ ಇರಿ.
कौन
कौन छोड़ता सो पानी कौन छोड़ता सो वाटर मैन नहीं है।
वाटरमैन नहीं है यहाँ। कहाँ है उसकी एरिया को नहीं छोड़ लेता
ಇಲ್ಲಿ
ನೀರೇ ಬಿಡೋದು ನೀರು, ಬೇರೆ ಒಂದು ಬಿಡ್ತಾ ಇಲ್ಲ.
ಯಾರು ಬಿಡೋದು ನೀರು ನಿಮ್ಗೆ? ಯಾರು ಬಿಡೋದು?
ಯಾರು ಬಿಡ್ತಾರೆ? ಇಲ್ಲ, ಬೇರೆ ಕಡೆ ಎಲ್ಲ ಅಲ್ಲಿ ಅವರು.
ಎಲ್ಲಿ ಹೋಗ್ತಾ ಇದೆ ನೀರು ಅವ್ರು?
ಅದೇ, ಅದೇ ನೀರು ನಮ್ಗೆ ಎಲ್ಲಿ ಹೋಗ್ತಾ ಇದೆ ನೀರು? ನಮ್ಗೆ ನೀರೇ ಇಲ್ಲ ಹದಿನೆಂಟನೇ ವಾರ್ಡ್ನಲ್ಲಿ.
ಪೈಪ್ ಲೈನ್ ಎಲ್ಲ ಹೋಗೋದು, ಪೈಪ್
ಪೈಪ್ ಇಲ್ಲಿದ್ರೆ ನೀರು ಎಲ್ಲಿಂದ ಬರ್ತದೆ ನಮ್ಗೆ? ಪೈಪ್ ಲೈನ್ ಇಲ್ಲ ಇಲ್ಲಿ. ಕರೆಂಟ್ ಇದೆ ಸರ್, ಪೈಪ್ ಲೈನ್ ಇಲ್ಲ ಅಲ್ಲ ಇಲ್ಲಿ.
ವಾಟರ್ ಮ್ಯಾನ್ ರೆಡಿ ಆಗಲಿ.
ವಾಟರ್ ಮ್ಯಾನ್ ಮುಂದೆ.
ಆಮೇಲೆ ಒಂದೊಂದು ಸ್ಟೆಪ್ ತಗೊಂಡು.
ಸರ್, ಪ್ರಾವಿಷನ್ ಇದೆಯಾ ಅದು?
ಇದಾರಲ್ಲ, ವಾಟರ್ ಮ್ಯಾನ್ಸ್ ಇದಾರೆ.
ಅಲ್ಲಲ್ಲ, ಈಗ ನಗರಸಭೆ ಸದಸ್ಯರೇ ಬಿಡ್ಬೋದು ಅಂತ ಏನು ಪ್ರಾವಿಷನ್ ಇದೆಯಾ ಅಂತ. ಮತ್ತೆ
ಅದಕ್ಕೆ ಹೊಣೆ ಯಾರು ಸರ್?
ಮತ್ತೆ
ಅದಕ್ಕೆ ಇದು ಇಲ್ವಂದ್ರೆ, ಕಾನೂನು ಇಲ್ವಂದ್ರೆ ಅದಕ್ಕೆ ಹೊಣೆ ಯಾರು? ಈ ಬೆಳೆಗೆ ಅಲ್ಲ ಸರ್, ಅದಕ್ಕೆ ಹೊಣೆ ಯಾರು ನೀವು ಹೇಳಿ.
ನಾವು ವಾಟರ್ ಮ್ಯಾನ್ಸ್ಗೆ ಡಿವೈಡ್ ಮಾಡಿರ್ತೀವಿ.
ಮಾಡಿರ್ತೀವಿ.
ಒಂದೊಂದು ವಾರ್ಡ್ಗೆ ಒಬ್ಬೊಬ್ರು, ಏನೋ ವಾರ್ಡ್ಗೆ ಅಂದ್ರೆ ಒಂದು ಐದಾರು ವಾರ್ಡ್ಗೋ ಅಥವಾ ಏಳೆಂಟು ವಾರ್ಡ್ಗೋ ನಾವು ಕೊಟ್ಟಿರ್ತೀವಿ. ಅವ್- ಅದು ಅವ್ರ ಜವಾಬ್ದಾರಿ. ಈಗ ವಾಟರ್ ಮ್ಯಾನ್ ಇಲ್ಲೇ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಎ ಡಬಲ್ ಇದ್ದಾರೆ. ಅವ್ರಿಗೆ ಈಗ ಗಮನಕ್ಕೆ ಬಂದಿದೆ. ಅದಕ್ಕೆ ನಮ್ಮ ಏನು ಸೂಪರ್ವೈಸರ್ಗೆ, ಇಂಜಿನಿಯರ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಯಾರಿದ್ದಾರೆ ಈ ವಾಟರ್ ಮ್ಯಾನ್ ಅವರು, ಅವ್ರ ಕರ್ತವ್ಯ ಏನಿದೆ ಇಲ್ಲಿ ಈ ವಾರ್ಡಲ್ಲಿ
ಪಾಲನೆ ಮಾಡಲೇಬೇಕು, ಶಿಷ್ಟಾಚಾರ ಮಾಡ್ಲೇಬೇಕು.
ಹೌದು.
ಇವ್ರ ಬೋರಲ್ಲಿ ಎರಡೂವರೆ ಸಾವಿರ ನೀರು ಬರ್ತದಂತೆ. ಆ, ಈ ಲೈನ್ ಈ ಬೀದಿಗೆ ಮಾತ್ರ ಬಿಡ್ಲಿ ನಾಲ್ಕು ಗಂಟೆ ಟೈಮ್. ಈ ಬೀದಿಗೆ ಇಲ್ಲಿ ಪ್ರಾಬ್ಲಮ್ ಏನಿದೆ ಅವ್ರಿಗೆ ಡೈಲಿ ನಾಲ್ಕು ಗಂಟೆ ಟೈಮ್ ಇಲ್ಲಿ ನಾವು ಕರೆಂಟ್ ಬಿಲ್ ಕಟ್ಕೊಂಡು ಹೋಗೋಣ. ನಾವು ಪೈಪ್ ಬೇಕಂತ ಇಮಿಡಿಯೇಟ್ ಹಾಕ್ಸ್ಕೊಡ್ತೀವಿ. ನಾವು ಕಟ್ಟು ಹೈಟ್ ಮಾಡೋಷ್ಟಿರಲ್ಲ ನಾವು.
ಎಷ್ಟು ತೊಂದರೆ ಆಗ್ತದೆ ಮನೆ ಜನರಿಗೆ, ಸಾರ್ವಜನಿಕರಿಗೆ.
ಅಲ್ಲಿ ಕಿತ್ಬಿಟ್ರೆ ತೆಗ್ದ್ಬಿಡ್ಬೇಕು, ಅಲ್ಲಿ ಜಾಸ್ತಿ ಡೌನ್ ಮಾಡ್ಕೊಬೇಕಲ್ಲಿ
ಸಾರ್ವಜನಿಕರು ಆದ್ರೆ ಏನು ಮಾಡ್ಕೋ, ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ.
ಓ ಇವ್ನ್ ಕನ್ನ
ಮಾಡ್ಕೊಂಡ್ರೆ ಆ, ಇದು ಅಲ್ಲವರೆಗೂ ಏನು ಹೈಟ್
ಸ್ಕೂಲ್ ಶಾಲೆಗಳಿಗೆ ಹೋಗೋ ಮಕ್ಕಳು ಎಲ್ಲರೂ ಇದ್ದಾರೆ
ಹಾ ನಿಕಾಲದು ಅದು ತೆಗೆದ್ಬಿಟ್ಟೆ ಹಾಕ್ಬೇಕು ಸರ್ ರೋಡ್.
ಮಾಡೋಷ್ಟಿರಲ್ಲ, ಎಲ್ಲ ಚರಂಡಿ ಎಲ್ಲ ಮಾಡ್ಬಿಡ್ಬೇಕು.
ನೀರಿನ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ.
ಒಂದೇ ಡೌನ್ ಇದೆ ಸರ್, ಒಂದೇ ಡೌನ್ ಇದೆ.
ಅದು ಹೈಟ್ ಬಿಟ್ಟು
ಆ ಸ್ವಲ್ಪ ತೆಗಿಬಿಟ್ರೆ ಇದು ಹೈಟ್ ಏನು ಮಾಡೋದಿರಲ್ಲ.
ಅದ್ಯಾರು ಮನೆಗಳವ್ರು ಹಾಕೊಂಡಿರೋದ?
ಇಲ್ಲ ಇಲ್ಲ ಇಲ್ಲ, ಅದು ಪೀಸ್ ಇರೋದೆಲ್ಲ ಬೇರೆ ಪೀಸ್ ತಗೊಂಡ್ ಬಂದು ಅಲ್ಲಿ ಹಾಕೊಂಡಿರೋದು ಅವರು.
ಕಳೆದ ಬಾರಿ ಆಗಿರೋದು.
ಅವರು ಅದ್ರಲ್ಲಿ ಮಾಡ್ತಿದ್ದು ಮಾಡ್ಸೋವಾಗ ಇಲ್ಲಿ ಅದು ಮೊನ್ನೆ
ಇದಕ್ಕೆ ಏನೋ ಇದು
ಮಾಡಿ ಬಿಟ್ಬಿಟ್ಟಿರೋದು ರೋಡ್ ಅಲ್ಲವರೆಗೂ ಹಾಕ್ಕೊಡಿ, ಅವ್ರು ಬಿಟ್ಬಿಟ್ಟಿರೋದು.
ಆದಷ್ಟು
ಏನನ್ನ ಮಾಡ್ಕೊಡಿ ಇವರಲ್ಲಿ.
ಮತ್ತೆ ಅಟ್ಯಾಚ್
गली
ಮೊದಲು ಏನಂದ್ರೆ ಚರಂಡಿ ವ್ಯವಸ್ಥೆ ಆಗ್ಬೇಕು. ಯಾಕೆಂದ್ರೆ ಗಲೀಜು ನೀರಲ್ಲಿ
ಆ ಹೈಟ್ ನಮ್ಗೆ ಹಾಕ್ಬಿಟ್ರೆ ನಮ್ಮ ಮನೆ ಎಲ್ಲ ಹೊರಗಡೆ ಬರ್ತದೆ.
पूरा दादा पूरा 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 खेकोरना परमा को
ಫಸ್ಟ್ ಆಫ್ ಆಲ್ ಮೊದಲು ಚರಂಡಿ ಚರಂಡಿ ಆದ್ರೆ ಸಂಪೂರ್ಣವಾಗಿ ನೀರೆಲ್ಲ ಪೂರೈಕೆ ಆಗ್ತದೆ ಆ ಚರಂಡಿಗೆ. ಆಮೇಲೆ ಅದಾದ ತಕ್ಷಣ ನೀವು ಆದಷ್ಟು ಬೇಗ ರಸ್ತೆ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಗಲೀಜು ನೀರು ಇಲ್ಲಿ ಪಕ್ಕದಲ್ಲಿ ಇದ್ದಾಗ ಜನರಿಗೆ ಅನಾರೋಗ್ಯಕ್ಕೆ ಕಾರಣ.
ಕುಡಿಯೋದಕ್ಕೆ ನೀರಿಲ್ಲ ಸರ್ ಇಲ್ಲಿ.
ಆರೋಗ್ಯ ಅನಾರೋಗ್ಯ ಎಲ್ಲರೂ ಸಾರ್ವಜನಿಕರು ಮಕ್ಕಳು ಎಲ್ಲರೂ ಬಳಲ್ತಾರೆ. ಅದಕ್ಕೆ ಏನೋ ಆದಷ್ಟು ಬೇಗ ವ್ಯವಸ್ಥೆ ಮಾಡ್ಲಿಕ್ಕೆ ತಮ್ಮಲ್ಲಿ ಎಲ್ಲರೂ ನಮ್ಮ ನಮ್ಮ ಹದಿನೆಂಟು ವಾರ್ಡಿಂದ ಎಲ್ಲ ನಮ್ಮ ಹದಿನೆಂಟನೇ ವಾರ್ಡಿನಿಂದ ನಾವು ಸಾರ್ವಜನಿಕರು ಎಲ್ಲರೂ ಒಟ್ಟಾಗಿ ನಿಮ್ಗೆ ಮನವಿ ಮಾಡ್ತೀವಿ.
ನೀರ್ದು ಚರಂಡಿದು ರಸ್ತೆದು ನಮ್ಗೆ ವ್ಯವಸ್ಥೆ ಮಾಡ್ಲೇ ಕೊಡ್ಬೇಕು ಸರ್ ನೀವು. ಜಾಸ್ತಿ ಬಾಧೆ ಇದೆ ಈ ವಾರ್ಡ್ಗೆ ನಮ್ಗೆ, ಈ ಬೀದಿಗೆ.
ದಯವಿಟ್ಟು ನೀವು ಏನು ಮಾಡಿ ನಮಗೆ ಮಾಡ್ಕೊಡ್ಬೇಕು.
ಈಗ ನೀವು ಮನೆ ನಿಮ್ಮ ಮನವಿಗೆ ಸ್ಪಂದಿಸಿ ನಾವು ಅಧ್ಯಕ್ಷರು ನಾವು ಎಲ್ಲ ಇಲ್ಲಿ ಬಂದಿದ್ದೀವಿ.
ನಾವು ಶಾಸನ ಕೂಡ ಮಾಡ ಹೌದು ಅಲ್ಲ, ಅಧ್ಯಕ್ಷ ಕೂಡ ಹೇಳ್ತಾ ನಿಮ್ಗೂ ಹೇಳ್ತಾ ಇದೀವಿ.
ಈಗ ನಾವು ನೋಡ್ತಾ ಇದ್ದೀವಿ ಈ ಕಾನೂನಲ್ಲಿ ಏನು ಯಾವ ರೀತಿ ನಾವು ಆಕ್ಷನ್ ತಗೊಬೇಕು, ಏನ್ ಮಾಡ್ಬೇಕು.
ಯಾಕೆಂದ್ರೆ ನಿಮ್ ಈಗ ನಿಮ್ ಗಮನ ಕೂಡ ಬಂದಿರ್ತದೆ. ಈಗ ವ್ಯವಸ್ಥೆ ನೋಡಿ ಯಾವ ರೀತಿ ಇದೆ ಅಂತ.
ಈಗ ನೀವ್ ಹೇಳಿದ್ರೆ ಅದಕ್ಕೆ ನಾವು ಅಧ್ಯಕ್ಷರಿಗೆ ಹೇಳಿದ್ವಿ, ಆಯ್ತು ಹೋಗೋಣ ಅಂತ ಈಗ ಬಂದಿದೀವಿ, ನೋಡ್ತಾ ಇದೀವಿ.
ಅರ್ಜೆಂಟ್ ಚರಂಡಿ
ಶಾಸಕರು ಹೇಳಿದ್ದಾರೆ ಯಾವ್ದನ ಫಂಡ್ಸ್ ಬರ್ಲಿ ಹಾಕ್ಕೊಡ್ತೀರಪ್ಪ, ಅಲ್ಲೆಲ್ಲ ಪೀಸ್ ತೆಗೆದಲ್ಲ ಶಾಸಕರು ಹೇಳಿದ್ದಾರೆ.
ಯಾವ್ದ್ರಲ್ಲಿ ಹಾಕೋದು ಏನು ಈಗ ನೋಡಿ, ಈಗ ಸರ್ಕಾರದಲ್ಲಿ ಏನಾಗುತ್ತೆ,
ಹಾ ಹಾ
ನಮ್ಮಲ್ಲಿ ಆದಷ್ಟು ನಮ್ಮ ನಗರಸಭೆಯಿಂದ ಇವಾಗ ವಾರ್ಡ್ ವೈಸ್ ಏನಿದೆ ಅದ್ರಲ್ಲಿ ಸ್ವಲ್ಪ ಹಾಕ್ಕೊಟ್ಟು ಅವರು ಮಾಡ್ಕೊಡ್ತಾರೆ.
ಯಾವ್ದು ಹಾಕ್ಬೇಕು ಏನು ಅಂತ ಫಸ್ಟ್ ಆಕ್ಷನ್ ಪ್ಲಾನ್ ಮಾಡಿ ಎಸ್ಟಿಮೇಟ್ ಮಾಡಿ ಅದಕ್ಕೆ ಏನು ಅನುದಾನ, ಆ ಅನುದಾನನ ಮೀಸಲಿಡ್ಸ್ಬೇಕಾಗುತ್ತೆ, ಯಾವ ಅನುದಾನ ಅಲ್ಲಿ ಹಾಕ್ಬೇಕು, ಏನ್ ಮಾಡ್ಬೇಕು ಮಾತಾಡ್ತೀವಿ.
ಈಗ ಅವರು ಎಲ್ಲರೂ ಹೋಗಿದಂತೆ ಶಾಸಕರ ಹತ್ರ ಹೋಗ್ಬಿಟ್ಟು ಹಾಗೆ ನಮ್ ನನಗೆ ಫೋನ್ ಮಾಡಿದ್ರು, ಹಣ ಸ್ವಲ್ಪ ಬನ್ನಿ ಬಾರ್ಲಿ ಅಂತ ಶಾಸಕರು ಹೇಳಿದ್ರಂತೆ.
ಹೇಳಿದ್ದಾರೆ ಫಸ್ಟ್ ಹೇಳಿದ್ದಾರೆ.
ಅಲ್ಲ ಸರ್, ನಲ್ವತ್ ನಲ್ವತ್ತು ಅಡಿಗೆ ಬೀದಿಗಳಾಗ್ಬಿಡ್ತಾ ಇದಾರೆ, ರೋಡ್ ಆಗ್ಬಿಡ್ತಾ ಇದಾರೆ, ಚರಂಡಿಗಳಾಗ್ಬಿಡ್ತಾ ಇದಾರೆ. ಇದಕ್ಕೆ ಯಾರು ದಿಗ್ದಿವಾಣೆ ಇಲ್ಲ. ನಮ್ಮ ನಾವು ಓಟ್ಗಳು ಹಾಕೋರಲ್ಲ ನಾವು. ಯಾರನ್ನ ಇಪ್ಪತ್ ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ಮನೆಗಳು ಕಟ್ಟಿ, ಮನೆಗಳು ಕಟ್ಟಿ ಇಪ್ಪತ್ತು ವರ್ಷ ಆಗಿದೆ, ಏನ್ ಗತಿನೇ ಇಲ್ಲ ನಮ್ಗೆ ಇಲ್ಲಿ.
ಸರ್ ನೀವು ನೀವು ಇರಿ ಇರಿ. ಅದ್ರಿಗೆ ಹೇಳಿದ್ರಿ ಶಾಸಕರು ಜರ ಸುನಾ ಓ ನಗರೋತ್ಥಾನ ಮೇ जरा बोलने का सुनो, नगर नगरोत्थान में वार्ड वाइज इतना का पैसे कर को आया रहता, वो तब क्या करे रहते, ये वार्ड के जीते रहते ना, उन्हें हमारा ये प्रॉब्लम है करके बोले रहते, वो डाले रहते।
ಇನ್ನು ಕೋಸಾತಿ ಹತಿ वो होता सो बात ऐसी करो वो हती आया समझ में अब हाँ वो बोल रही सो वो देना सुनो नहीं
अब वो क्या बोल रहे हैं एम एल ए साहब जी, अब नेक्स्ट वोट में डालेंगे अब बोलने का जरा सुनो,
ಅವನ್ ಆ ಆ ಬೀದಿ ಅವ್ನ್ಗೆ ಹೇಳಿದ್ರ ಅವ್ನ್ಗೆ ಹೇಳು
सुनो
ಆದಷ್ಟು ಜಲ್ದಿ ನಾವು ಮಾಡ್ಕೊಳ್ಳೋಣ, ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಅವ್ರು ಹೇಳಿದಾರೆ, ನಾವು ಬಂದಿದ್ದೀವಿ.
ಅಂತಾನೆ, ಅವನ್ಗೆ ಹೇಳಿದ್ರ ನಮ್ದಲ್ಲ ವಾರ್ಡ್ ಅವಂದು ಅಂತ ಹೇಳ್ತಾನೆ. ಇಲ್ಲಿ ಯಾರು ನಮ್ಗೆ ತಂದೆ ತಾಯಿ ಇಲ್ಲಿ?
ಎಲ್ಲೆಲ್ಲ ಆಗಿದ್ರು ಇಲ್ಲಿ ಆಗಿಲ್ಲ ಅಂದ್ರೆ ನಾವು ಅದ್ರ ಏನ್
ಯಾರು ಈ ಕಡೆ ಯಾರು ಇರೋದು?
अब एम एल ए बोलने
ಸಬ್ಬೀರು ಈ ಕಡೆ ನನ್ನೂ ನನ್ನೂ ಇರೋದು
ಈ ಕಡೆ
यहाँ सुनो, यहाँ अब क्या होगा मालूम, अब एम एल ए सब बोलने से नहीं विजिट नहीं है बोली ना।
ಅವಂದಂತ.
अब अध्यक्ष क्या बोल रहे हैं, नगर से अध्यक्ष
ಫೋನಾಗ ಬೋಲೋ.
वो देखो देखो, वो लोग क्या बोल रहे हैं?
प्रेसिडेंट प्रेसिडेंट साहब यहाँ हैं, उनसे हमें लड़ रहे हैं। हम ना इसका अर्जेंट हमना काम करको देना।
अरे कमिश्नर साहब क्या बोल रहे हैं, एकदम क्या तो भी करना रहे तो उसमें कौन सा पोस्ट में डालना, उसको भी चीफ को डालना कर बोले। हमें भी क्या बोले, इंजीनियर को बोलेगा ना, अब चरंडी बना तो भी बहुत वहाँ है, इधर रजिस्टर लेना, वो नेक्स्ट कितने बजे तोड़ दल को तो फिर डोल कर लेके डालना कर को उन्होंने बोल रहे तो इंजीनियर आते हैं कुछ बोलेगा अच्छी बोले तो मैं।
ಈಗ ಶಾಸಕರು ಹೇಳಿದ್ರಂತೆ, ನಮ್ಮ ಯಾರೋ ಬರ್ತಾರೆ, ಎಸ್ಟಿಮೇಟ್ ಮಾಡ್ಕೊಂಡು ಆದಷ್ಟು ಬೇಗ ಯಾವ್ದು.